ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ಅನುಮಾನ ಬರುತ್ತದೆ ಗಂಡ ಅತ್ತೆ ಮೇಲೆ, ಆದರೆ ಏನೂ ಮಾತನಾಡದೆ ಸುಮ್ಮನೆ ಇರುತ್ತಾಳೆ. ಈ ಕಡೆ ಶ್ರೇಷ್ಠ ಮದುವೆ ನಿಂತಿರುವ ಸಿಟ್ಟು ಒಂದು ಕಡೆ ಇರುತ್ತದೆ. ಇಲ್ಲ, ಇದನ್ನು ಇಲ್ಲಿಗೆ ಬಿಡಬಾರದು, ಹೇಗಾದರೂ ಮಾಡಿ ಭಾಗ್ಯನ ಮುಂದೆ ಸತ್ಯ ತಿಳಿಸಲೇಬೇಕು ಅಂತ ನಿರ್ಧಾರ ಮಾಡಿ ಭಾಗ್ಯನ ಮನೆ ಕಡೆ ಹೊರಡುತ್ತಾಳೆ. ಅವಳು ಬಂದ ತಕ್ಷಣ ಕುಸುಮನಿಗೆ ಕೋಪ ಬಂದರೂ ಸುಮ್ಮನೆ ಇದ್ದಾಗ, ಭಾಗ್ಯ, ನಿನಗೆ ನಾನು ಏನೋ ತೋರಿಸಬೇಕು ನೋಡು, ನಿನಗೆ ಕ್ಯೂರಿಯಾಸಿಟಿ ಇತ್ತು ಅಲ್ವಾ ನಾನು ಮದುವೆ ಆಗುವ ಹುಡುಗ ಯಾರು ಅಂತ ಹೇಳಿ, ಅದನ್ನು ಈಗ ನಾನು ತೋರಿಸಬೇಕು ಅಂತ ಅಂದುಕೊಂಡು ಬಂದಿದ್ದೇನೆ ಅಂತ ಹೇಳಿ ಅವಳ ಹಾಗೂ ತಾಂಡವ್ನ ಫೋಟೋ ತೋರಿಸುತ್ತಾಳ ಅಥವಾ ಅಷ್ಟೊತ್ತಿಗೆ ತಾಂಡವ್ ಬಂದು ಅಥವಾ ಕುಸುಮ ಅವರು ತಡೆಯುತ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಕುಸುಮ ತನ್ನ ಮಗನಿಗೆ ಮಾಡಿರುವಂತಹ ಚಾಲೆಂಜಿನಲ್ಲಿ ಭಾಗ್ಯನ ಹೇಗೆ ಗೆಲ್ಲಿಸುತ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮೆಲ್ಲರ ಸಪೋರ್ಟು ಇರಲಿ. ತುಂಬು ಹೃದಯದ ಧನ್ಯವಾದಗಳು.